ಎಲ್ಲರಿಗೂ ನಮಸ್ತೆ. ಈ ಮಾಹಿತಿ ನೋಡ್ಕೊಂಬರೋಣ. ಕರಿಮಣಿ ಮಹತ್ವ. ಹದಿನಾರು ಅಲಂಕಾರಗಳಲ್ಲಿ ಮಂಗಳಸೂತ್ರವು ಒಂದು. ವಿವಾಹಿತ ಮಹಿಳೆಯರು ಕರಿಮಣಿ ಧರಿಸುತ್ತಾರೆ, ಕಾರಣ ತುಂಬ ವಿಶೇಷವಾಗಿದೆ. ಆಯಾ ಪ್ರದೇಶದ ನಂಬಿಕೆಗಳು, ಪದ್ಧತಿಗಳು ಮತ್ತು ನಂಬಿಕೆಗಳ ಆಧಾರದ ಮೇಲೆ ಕಪ್ಪು ಮಣಿಗಳು, ಹವಳಗಳು ಮತ್ತು ಮುತ್ತುಗಳಿಂದ ಒಂದೋ ಎರಡೋ ಎಳೆಯ ಚಿನ್ನದ ಸರಪಳಿಯನ್ನು ಹೊಂದಿಸಲಾಗುತ್ತದೆ. ಕಪ್ಪು ಮಣಿಗಳು ವಿವಾಹಿತ ಮಹಿಳೆಯರಿಗೆ ರಕ್ಷಣೆಯಾಗಿ ಕಾರ್ಯನಿರ್ವಹಿಸುತ್ತವೆ ಮತ್ತು ಅವರ ವೈವಾಹಿಕ ಜೀವನವನ್ನು ದುಷ್ಟ ಕಣ್ಣಿನಿಂದ ರಕ್ಷಿಸುತ್ತದೆ ಎಂದು ನಂಬಲಾಗಿದೆ. ಮದುವೆಯ ನಂತರ ವಧುವಿನ ಹದಿನಾರು ಅಲಂಕಾರಗಳಲ್ಲಿ ಮಂಗಳಸೂತ್ರವೂ ಒಂದು. ಮಂಗಳಸೂತ್ರವಿಲ್ಲದೆ ಯಾವುದೇ ಮದುವೆ ಪೂರ್ಣಗೊಳ್ಳುವುದಿಲ್ಲ. ಮದುವೆಯ ಸಂದರ್ಭದಲ್ಲಿ ವರನು ವಧುವಿನ ಕುತ್ತಿಗೆಗೆ ಮಂಗಳಸೂತ್ರವನ್ನು ಕಟ್ತಾನೆ. ಆಗ ಮಾತ್ರ ಮದುವೆ ಪೂರ್ಣಗೊಂಡಿದೆ ಎಂದು ಪರಿಗಣಿಸಲಾಗುತ್ತದೆ. ಮಂಗಳಸೂತ್ರವು ಮುಖ್ಯವಾಗಿ ಚಿನ್ನ ಮತ್ತು ಕರಿಮಣಿಗಳನ್ನು ಒಳಗೊಂಡಿದೆ. ಇದನ್ನು ವಿಶೇಷ ದಾರದಿಂದ ನೇಯಲಾಗುತ್ತದೆ. ಆದರೆ ಮಂಗಳಸೂತ್ರದಲ್ಲಿ ಕಪ್ಪು ಮಣಿಗಳನ್ನು ಮಾತ್ರ ಏಕೆ ಬಳಸುತ್ತಾರೆ ಎಂದು ನಿಮಗೆ ತಿಳಿದಿದೆಯೇ? ಹಿಂದೂ ಧರ್ಮದಲ್ಲಿ ಮದುವೆಯ ಸಂದರ್ಭದಲ್ಲಿ ಅನೇಕ ಆಚರಣೆಗಳನ್ನು ಮಾಡಲಾಗುತ್ತದೆ. ಮಂಗಳಸೂತ್ರವನ್ನು ಧರಿಸುವುದು ಕೂಡ ಒಂದು ಆಚರಣೆಯಾಗಿದೆ. ಹಿಂದೂ ಧರ್ಮದಲ್ಲಿ ಮಂಗಳಸೂತ್ರದ ಮಹತ್ವ ಬಹಳ ದೊಡ್ಡದು. ಮಂಗಳಸೂತ್ರವಿಲ್ಲದೆ ಮದುವೆಯನ್ನು ಪೂರ್ಣಗೊಳಿಸಲಾಗುವುದಿಲ್ಲ. ಅಲ್ಲದೆ ಮದುವೆಯ ನಂತರ ವಧುವಿನ ಹದಿನಾರು ಅಲಂಕಾರಗಳಲ್ಲಿ ಮಂಗಳಸೂತ್ರವೂ ಒಂದಾಗಿದೆ. ಮಂಗಳಸೂತ್ರವಿಲ್ಲದೆ ಯಾವುದೇ ಮದುವೆ ಪೂರ್ಣಗೊಳ್ಳುವುದಿಲ್ಲ. ನಮ್ಮ ದೇಶದಲ್ಲಿ ಅನುಸರಿಸುವ ಪ್ರತಿಯೊಂದು ಸಂಪ್ರದಾಯದ ಹಿಂದೆ ಕೆಲವು ವೈಜ್ಞಾನಿಕ ಸಿದ್ಧಾಂತಗಳು ಇವೆ. ಹಿಂದೆ ನಮ್ಮ ಹಿರಿಯರು ಹಲವು ಬಗೆಯಲ್ಲಿ ಆಲೋಚಿಸಿ ಇಂತಹ ಸಿದ್ಧಾಂತಗಳನ್ನು ಜಾರಿಗೆ ತಂದಿದ್ದರು. ಇವುಗಳಲ್ಲಿ ಕೆಲವು ಪದ್ಧತಿಗಳು ಈಗಲೂ ನಡೆಯುತ್ತಿವೆ. ಅಂತಹ ಒಂದು ವಿಷಯವೆಂದರೆ ಮಂಗಳಸೂತ್ರವನ್ನು ಪವಿತ್ರವೆಂದು ಪರಿಗಣಿಸುವುದು. ಅವುಗಳಲ್ಲಿ ಕಪ್ಪು ಮಣಿಗಳನ್ನು ಹೆಚ್ಚು ಪವಿತ್ರವೆಂದು ಪರಿಗಣಿಸಲಾಗುತ್ತದೆ.
ಆಯಾ ಪ್ರದೇಶದ ನಂಬಿಕೆಗಳು, ಪದ್ಧತಿಗಳು ಮತ್ತು ನಂಬಿಕೆಗಳ ಆಧಾರದ ಮೇಲೆ ಕಪ್ಪು ಮಣಿಗಳು, ಹವಳಗಳು ಮತ್ತು ಮುತ್ತುಗಳಿಂದ ಒಂದೋ ಎರಡು ಹಳೆಯ ಚಿನ್ನದ ಸರಪಳಿಯನ್ನು ಹೊಂದಿಸಲಾಗುತ್ತದೆ. ಕಪ್ಪು ಮಣಿಗಳು ವಿವಾಹಿತ ಮಹಿಳೆಯರಿಗೂ ರಕ್ಷಣೆಯಾಗಿ ಕಾರ್ಯನಿರ್ವಹಿಸುತ್ತವೆ ಮತ್ತು ಅವರ ವೈವಾಹಿಕ ಜೀವನವನ್ನು ದುಷ್ಟ ಕಣ್ಣಿನಿಂದ ರಕ್ಷಿಸುತ್ತದೆ ಎಂದು ನಂಬಲಾಗಿದೆ. ಮಂಗಳಸೂತ್ರದಲ್ಲಿರುವ ಕಪ್ಪು ಮಣಿಗಳು ಸುತ್ತಮುತ್ತಲಿನ ಪರಿಸರದಲ್ಲಿರುವ ದುಷ್ಟಶಕ್ತಿಗಳನ್ನು ಸೆಳೆದುಕೊಳ್ಳಲು ಮತ್ತು ಅದನ್ನು ನಿವಾರಿಸಲು ಮಹಿಳೆಯರಿಗೆ ಸಹಾಯ ಮಾಡುತ್ತದೆ ಎಂದು ನಂಬಲಾಗಿದೆ. ಕಪ್ಪು ಮಣಿಗಳನ್ನು ಶಿವನ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಅದಕ್ಕಾಗಿಯೇ ಮಹಿಳೆಯ ಮಂಗಳಸೂತ್ರವನ್ನು ತನ್ನ ಪತಿಗೆ ರಕ್ಷಣಾತ್ಮಕ ಗುರಾಣಿ ಎಂದು ಪರಿಗಣಿಸಲಾಗುತ್ತದೆ. ಇದಲ್ಲದೆ ಅನೇಕ ದೇವತೆಗಳು ಮಂಗಳಸೂತ್ರದಲ್ಲಿ ನೆಲೆಸಿದ್ದಾರೆಂದು ನಂಬಲಾಗಿದೆ. ಮತ್ತು ಚಿನ್ನದ ಮಂಗಳಸೂತ್ರ ಏಕೆ ಎಂದು ಬಂದಾಗ ಚಿನ್ನವು ವೈದ್ಯಕೀಯ ಗುಣಗಳನ್ನು ಹೊಂದಿದೆ. ಸ್ನೇಹಿತರೆ, ಇವತ್ತಿನ ಮಾಹಿತಿ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನಮ್ಮ ಪೇಜನ್ನು ಫಾಲೋ ಮಾಡಿ. ಧನ್ಯವಾದಗಳು.